ಹಾಯ್ ಫ್ರೆಂಡ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲ ಕ್ಷೇಮವಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕ್ಷೇಮವಾಗಿದ್ದೀನಿ. ಇವತ್ತು ಮಾಮೂಲಿ ಜ್ಯೂಸ್ ತೊಗೊಳ್ತೀನಿ. ಈಗ ಆರೋಗ್ಯ ಆರೋಗ್ಯ ಪೌಡರ್ ತೊಗೋತಾ ಇದ್ದೀನಿ. ನೋಡಿ ನೋಡಿ ಒಂದು ಸ್ಪೂನ್ ಆರೋಗ್ಯ ಪೌಡ್ರ್ ಹಾಕಿದ್ದೀನಿ. ಆಯಿತು, ಈಗ ಬಿಸಿನೀರು ಹಾಕ್ಕೊಳ್ತಾ ಇದ್ದೀನಿ. ಟೈಮ್ ಆಗಿದೆ ಇವತ್ತು ಐದು ಗಂಟೆ. ಇವತ್ತು ಸ್ವಲ್ಪ ಬೇಗ ಎದ್ದಿದ್ದೀನಿ, ಗುರುವಾರ ತುಂಬ ಕೆಲಸಗಳಿದೆ. ಇದಾದ ನಂತರ ಫಸ್ಟು ಇದು ನೀರು ಕುಡಿತೀನಿ, ನಂತರ ನಿತ್ಯಕರ್ಮ ಎಲ್ಲ ಮುಗಿಸಿ ಬಂದು ಆಮೇಲೆ ಇದನ್ನು ತೊಗೊಳ್ತೀನಿ. ಇದೆಲ್ಲ ಕುಡಿದ್ಬಿಟ್ಟು ಯೋಗಕ್ಕೆ ಹೋಗ್ತೀನಿ. ಯೋಗದಿಂದ ಬಂದು ಜ್ಯೂಸ್ ಮಾಡ್ಕೊಳ್ತೀನಿ. ಇನ್ನೂ ಸ್ವಲ್ಪ ಗರಿಕೆ ಹುಲ್ಲು ಇದೆ, ಅದನ್ನೇ ಹಾಕ್ಬಿಟ್ಟು ಬೂತ್ಕುಂಬಳಕಾಯಿ ಶುಂಠಿ ಎಲ್ಲ ಹಾಕಿ ನಲ್ಲಿಕಾಯಿ ಹಾಕಿ ಜ್ಯೂಸ್ ಮಾಡ್ಕೊಳ್ತೀನಿ. ಓಕೆ ಫ್ರೆಂಡ್, ಮತ್ತೆ ಸಿಗೋಣ. ಈ ದಿನ ಆಗಿದೆ ಹದಿಮೂರನೇ ದಿನದ Weight loss journey ಆಗಿದೆ. ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಏನೆಲ್ಲ ಇರುತ್ತೆ ಅಂತ ವೈಟ್ ವೆಯ್ಟ್ ಲಾಸ್ದು ಡಯಟ್ದು ಫುಡ್ನ ವಿಡಿಯೋ ಮಾಡ್ತೀನಿ. ಓಕೆ ಫ್ರೆಂಡ್, ನೋಡಿ ಫ್ರೆಂಡ್, ಯೋಗ ಆಯಿತು. ಯೋಗದಿಂದ ಬಂದೆ. ಈಗ ಜ್ಯೂಸ್ ಮಾಡೋದಕ್ಕೆಲ್ಲ ಕಟ್ ಮಾಡಿ ಹಾಕಿದ್ದೀನಿ. ಬೂತ್ಕುಂಬಳಕಾಯಿ, ಗರಿಕೆ ಹುಲ್ಲು, ನಲ್ಲಿಕಾಯಿ, ಶುಂಠಿ ಎಲ್ಲ ಪೀಸ್ ಮಾಡಿ ಹಾಕಿದ್ದೀನಿ. ಜ್ಯೂಸ್ ಮಾಡ್ಕೊಳ್ಬೇಕು. ಇವತ್ತು ಫ್ರೂಟ್ ಸಲಾಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಪಪ್ಪಾಯ ತೊಗೊಂಡಿದ್ದೀನಿ, ದಾಳಿಂಬೆ, ಬಾಳೆಹಣ್ಣು, ಸೌತೆಕಾಯಿ ಇಷ್ಟು ಹಾಕ್ಬಿಟ್ಟು ಫ್ರೂಟ್ ಸಲಾಡ್ ಮಾಡ್ಕೋತೀನಿ. ಬ್ರೇಕ್ಫಾಸ್ಟಿಗೆ ಇಷ್ಟೇ ತೊಗೊಳ್ಳೋದು, ಇನ್ನೇನು ಮಾಡ್ಕೊಳ್ಳಲ್ಲ. ಹಾಗೆ ನೋಡಿ, ಫ್ರೂಟ್ ಸಲಾಡ್ಗೆ ಇವತ್ತು ಮಿಕ್ಸಿಂಗು ಏನೇನು ಮಾಡ್ತಾಯಿದ್ದೀನಿ. ಚಿಯಾ ಸೀಡ್ಸ್ ಇದೆ, ಅಗಸೆ ಬೀಜ ಇದೆ, ಸೂರ್ಯಕಾಂತಿ ಬೀಜ ಇದೆ, ಕುಂಬಳಕಾಯಿ ಬೀಜ ಇದೆ, ಎಲ್ಲ ಮಿಕ್ಸಿಂಗ್ದು ಇದನ್ನು ಹಾಕ್ತೀನಿ ಇವತ್ತು ಫ್ರೂಟ್ ಸಲಾಡಿಗೆ. ಇಷ್ಟಿದೆ ಈ ದಿನದ ಹದಿಮೂರನೇ ದಿನದ diet journey, ಹಾಗೆ ಡಯಟ್ ರೆಸಿಪಿ ಕೂಡ. ಇನ್ನು ಮತ್ತೆ ಸಿಗೋಣ ಲಂಚಿಗೆ. ಲಂಚಿಗೆ ಏನು ಮಾಡ್ಕೊಳ್ತೀನಿ ಅಂತ ವಿಡಿಯೋ ಮಾಡ್ತೀನಿ. ಇದು ಬ್ರೇಕ್ಫಾಸ್ಟಿಗಾಯಿತು. ಮಧ್ಯೆ ಮಧ್ಯೆ ನೀರು ತೊಗೊಳ್ತಾ ಇರ್ತೀನಿ, ನೀರು ಕುಡಿತಾ ಇರ್ತೀನಿ. ಬೆಳಗ್ಗೆಯಿಂದ ಸಂಜೆವರೆಗೂ ನಾಲ್ಕು ಲೀಟ್ರು ನೀರು ಕುಡಿಬೇಕು. ಮಜ್ಜಿಗೆ, ಜ್ಯೂಸು, ನೀರು, ಸಾಧ್ಯವಾದರೆ ಎಳನೀರು, ಇದನ್ನು ಹೀಗೆ ಸೇವಿಸ್ತಾ ಇರಬೇಕು ಲಿಕ್ವಿಡ್ ಪದಾರ್ಥನ. ಓಕೆ ಫ್ರೆಂಡ್, ಮತ್ತೆ ಸಿಗೋಣ.
ಯೋಗ ಆಯಿತು, ಆರೋಗ್ಯ ಪೌಡ್ರ್ ತೊಗೊಂಡೆ ಆಯಿತು. ಈಗ ಜ್ಯೂಸ್. ಇವತ್ತು ಕೂಡ ಸೇಮ್ ಜ್ಯೂಸ್, ನಲ್ಲಿಕಾಯಿ ಮತ್ತು ಬೂತ್ಕುಂಬಳಕಾಯಿ, ಗರಿಕೆ ಹುಲ್ಲು, ಶುಂಠಿ, ಮಾಮೂಲಿ ಜ್ಯೂಸ್ ಇವತ್ತು. ಅದು ಮುಗಿಯೋವರೆಗೂ ಅದೇ ಜ್ಯೂಸು. ನೋಡಿ, ಬೇಡ ಅಂತ, ಇಷ್ಟು ಚೆನ್ನಾಗಿ ಜ್ಯೂಸ್ ಮಾಡಿಕೊಟ್ರೆ ಬೇಡ ಅಂತಾನೆ. ವಾವ್ ವಾವ್, ಸಕ್ಕತ್ತಾಗಿದೆ, ಟೇಸ್ಟಿ ಟೇಸ್ಟಾಗಿದೆ. ದಿನಕ್ಕೊಂದು ಜ್ಯೂಸ್, ನಮ್ಮ ಆರೋಗ್ಯ. ನೋಡಿ, ನಮ್ಮ ಪಾಪು ಕೂಡ ತಿಂಡಿ ತಿಂತಾ ಇದ್ದಾನೆ. ಪ್ರಜಾಪಿತ ಬ್ರಹ್ಮಕುಮಾರಿ ಆಶ್ರಮಕ್ಕೆ ಬಂದಿದ್ವಿ. ಹಾಯ್. ನೋಡಿ ಫ್ರೆಂಡ್, ಫ್ರೂಟ್ ಸಲಾಡ್ ಮಾಡೋದಕ್ಕೆ ಎಲ್ಲ ಹೆಚ್ಕೊಂಡಿದ್ದೀನಿ. ಸಣ್ಣ ಸಣ್ಣಗೆ ಈ ರೀತಿ ಹೆಚ್ಕೋಬೇಕು. ಸ್ವಲ್ಪ chaat masala, pink salt, pepper. ಈಗ ಹೆಚ್ಚಿರೋದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟು ಸೌತೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಾನಿದು ಮೂರು ಜನರಿಗೆ ಮಾಡಿದ್ದೀನಿ. ನಮ್ಮನೇಲಿ ನಾನು, ನನ್ನ ಮಗ Weight loss ಜರ್ನಿಲಿದ್ದೀವಿ. ನಮ್ಮ ಹಸ್ಬೆಂಡ್ಗೂ ಕೂಡ ಮಾಡಿದ್ದೀವಿ. ನಾವೇನೇ ಮಾಡಿಕೊಂಡ್ರು ಅವ್ರಿಗೂ ಕೊಡ್ತೀವಿ, ಅವರು ಕೂಡ ತಿಂತಾರೆ. ಸೌತೆಕಾಯಿ ಆಯಿತು, ದಾಳಿಂಬೆ ಆಯಿತು, ಪಪ್ಪಾಯ. ನೆಕ್ಸ್ಟು ಸ್ವಲ್ಪ ಬಾಳೆಹಣ್ಣು. ಮನೇಲಿ ಏನಿರುತ್ತೆ ಆ ಫ್ರೂಟ್ಸು. ಇದಕ್ಕೋಸ್ಕರನೇ ಅದು ಬೇಕು ಇದು ಬೇಕು ಅಂತ ಏನೂ ತಲೆ ಕೆಡಿಸ್ಕೊಬಾರ್ದು. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಲ್ಲ ಮಿಕ್ಸಿಂಗ್ ಆಯಿತು. ಚೆನ್ನಾಗಿ ಮಿಕ್ಸಿಂಗ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಚಾಟ್ ಮಸಾಲ, ಪಿಂಕ್ ಸಾಲ್ಟ್ ಮತ್ತು ಸ್ವಲ್ಪ ಪೆಪ್ಪರ್ ಮತ್ತು ಇದನ್ನೆಲ್ಲ ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಕೂಡ ಚಿಯಾ ಸೀಡ್ಸು, ಕುಂಬಳಕಾಯಿ ಬೀಜ, ಅಗಸೆ ಬೀಜ ಎಲ್ಲ ಹಾಕ್ಕೊಂಡಿದ್ದೀನಿ. ಅದು ಕೂಡ ಮಿಕ್ಸ್ ಮಾಡಿದ್ದೀನಿ. ರೆಡಿ ಆಯ್ತು. ಈಗ ನೋಡಿ, ಈಗ ಸರ್ವ್ ಮಾಡ್ಕೊಳ್ಳೋಣ.
ನೋಡಿ, ಫ್ರೂಟ್ ಸಲಾಡ್ ರೆಡಿ ಆಯಿತು. ಇದೇ ಇವತ್ತಿನ ನಂದು Weight loss ಡಯಟದು ಬ್ರೇಕ್ಫಾಸ್ಟು. ಇದಾದ ನಂತರ ಮಧ್ಯೆ ಯಾವುದಾದ್ರೂ ಜ್ಯೂಸ್ ತೊಗೊಳ್ತೀನಿ. ಹೆಸ್ರು ಕಾಳ್ದಿರ್ಬೋದು ಅಥವಾ ಮಜ್ಜಿಗೆ ಇರ್ಬೋದು ಅಥವಾ ಲೆಮನ್ ಜ್ಯೂಸ್ ಇರ್ಬೋದು, ಯಾವುದಾದ್ರೂ ತೊಗೊಳ್ತೀನಿ. ಈಗ ಸದ್ಯಕ್ಕೆ ಇದನ್ನು ಬ್ರೇಕ್ಫಾಸ್ಟ್ ಮಾಡ್ತೀನಿ ಇವಾಗ. ನೀವು ಈ ರೀತಿ ಮಾಡ್ಕೊಳ್ಳಿ, ಚೆನ್ನಾಗಿದೆ. ನೋಡಿ ಫ್ರೆಂಡ್, ಫ್ರೂಟ್ ಸಲಾಡ್ ರೆಡಿ ಇದೆ. ಟೇಸ್ಟ್ ನೋಡೋಣ ಹೇಗಿದೆ ಅಂತ. ತುಂಬ ಚೆನ್ನಾಗಿದೆ. ನೀವು ಇದೇ ಥರ ಮಾಡ್ಕೊಳ್ಳಿ ಡಯಟಿಗೆ, Weight loss ಬೇಗ ಆಗುತ್ತೆ, ಹೊಟ್ಟೆ ಕೂಡ ಹಸ್ವಾಗಲ್ಲ. ಇಷ್ಟು ತಿಂದರೆ ಸಾಕು ನೋಡಿ. ಇದರಲ್ಲಿ ಒಂದು ಬೌಲ್ ತಗೊಂಡ್ರೆ ಸಾಕು. ವಾವ್ ವಾ, ಸೂಪರಾಗಿದೆ, ಸಕ್ಕತ್ತಾಗಿದೆ ಫ್ರೆಂಡ್. ನೀವು ಕೂಡ ಇದೇ ರೀತಿ ಮಾಡ್ಕೊಳ್ಳಿ. ಯಾವುದು ಫ್ರೂಟ್ಸ್ ಇರುತ್ತೆ ಅದನ್ನು ಹಾಕಿ ಮಾಡ್ಕೊಂಡು ತಿನ್ನಿ. ಇದು ಅದು ಅಂತ ತಲೆ ಕೆಡ್ಸ್ಕೊಂಬೇಡಿ. ಓಕೆ ಫ್ರೆಂಡ್, ಬಾಯ್ ಬಾಯ್, ಮತ್ತೆ ಸಿಗೋಣ. ನೋಡಿ, ಇವತ್ತು ಬೆಳಗ್ಗೆಯಿಂದ ಫುಲ್ಲು ಬ್ಯುಸಿ. ಬೆಳಗ್ಗೆ ಐದು ಗಂಟೆಗೆ ಎದ್ದಿದ್ದು ನನ್ನ ನಿತ್ಯ ಕರ್ಮ ಮುಗಿಸ್ಕೊಂಡು ಸ್ನಾನ ಮುಗಿಸಿ ಯೋಗಕ್ಕೆ ಹೋಗಿ, ಯೋಗದಿಂದ ಬಂದು ಮನೇಲಿ ಪೂಜೆ ಮುಗಿಸಿ ಫ್ರೂಟ್ ಸಲಾಡ್ಗೆಲ್ಲ ರೆಡಿ ಮಾಡಿಟ್ಬಿಟ್ಟು ಮತ್ತು ಜ್ಯೂಸ್ಗೆಲ್ಲ ರೆಡಿ ಮಾಡಿ ಮತ್ತು ಜ್ಯೂಸ್ ಕುಡ್ಕೊಂಡು ಈಗ ನಮ್ಮ ಪ್ರಜಾಪಿತ ಬ್ರಹ್ಮಕುಮಾರಿ ಆಶ್ರಮಕ್ಕೆ ಹೋಗಿ ಇವತ್ತು ಗುರುವಾರ ಪೂಜೆ ಇರುತ್ತೆ, ವಿಶೇಷ ಪೂಜೆ ಮುಗಿಸ್ಕೊಂಡು ಬಂದೆ. ಈಗ ಫ್ರೂಟ್ ಸಲಾಡ್ನ ತಗೋತಾ ಇದ್ದೀನಿ ಬ್ರೇಕ್ಫಾಸ್ಟ್ಗೆ. ಮತ್ತು ಇದೆಲ್ಲ ಆದಮೇಲೆ ಲಂಚ್ ಇರುತ್ತೆ, ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಮತ್ತು ಮನೆ ಕೆಲಸಗಳಿರುತ್ತೆ. ಅದಾದ ನಂತರ ಸಾಯಿಬಾಬಾ ಟೆಂಪಲಲ್ಲಿ ಇವತ್ತು ಭಜನೆ ಕಾರ್ಯಕ್ರಮ ಇದೆ ನಮ್ಮ ಯೋಗ ತಂಡದಿಂದ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಮುಗಿಸ್ಕೊಂಡು ಬಂದಮೇಲೆ ಡಿನ್ನರ್ ಯೋಚನೆ. ಇದಾಗಿದೆ ಈ ದಿನದ ನನ್ನ ಕೆಲಸ ಕಾರ್ಯಗಳು. ಮನೆಯಲ್ಲೂ ಕೆಲಸ ಮಾಡ್ಕೊಂಡು, ಹೊರಗಡೆನೂ ಮಾಡ್ಕೊಂಡು, ಓಡಾಡ್ಕೊಂಡು, ಡಯಟು ಮಾಡಿಕೊಂಡು, Weight loss journey ಕೂಡ ಮಾಡ್ತಾ ಇದ್ದೀನಿ ಜೊತೆಯಲ್ಲಿ. ನನಗೇನು ಆಯಾಸ ಅಂತೂ ಆಗ್ತಿಲ್ಲ, ತುಂಬ ಆ್ಯಕ್ಟಿವ್ ಆಗಿ ಆರಾಮಾಗಿದ್ದೀನಿ ನೋಡಿ.
ಎಲ್ಲ ಕೂಡ ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ. Weight loss journey ಲಿ ನನ್ನ ಕೆಲಸಗಳನ್ನು ಯಾವುದೂ ಬಿಟ್ಟಿಲ್ಲ, ಮಾಡ್ತಾಯಿದ್ದೀನಿ ಚೆನ್ನಾಗೆ. ಏನು ಪ್ರಾಬ್ಲಮ್ ಆಗಲ್ಲ, ಆರಾಮಾಗಿ ಮಾಡ್ಬೋದು. ಬಾರ್ಲಿ ಅಕ್ಕಿದು ಗಂಜಿ ಮಾಡ್ಕೊಂಡಿರೋದು, ರೈಸ್ ಹಾಗೆ ಇದೆ. ಈ ರೈಸಲ್ಲಿ ಇವತ್ತು ಕ್ಯಾರೆಟು, ಬದನೆಕಾಯಿ, ತರಕಾರಿ ಇರೋದು ಇಷ್ಟೇ ಇವತ್ತು. ನಾಳೆ ಸಂತೆ ಇದೆ, ತರಬೇಕು ಶುಕ್ರವಾರ. ಇವತ್ತು ಏನಿದೆ ಅಷ್ಟೇ ತರಕಾರಿ ಹಾಕ್ತೀನಿ. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೀನ್ಸ್ ಇದೆ, ಕ್ಯಾರೆಟ್ ಇದೆ, ಬದನೆಕಾಯಿ ಇದೆ, ಟೊಮೊಟೊ ಇದೆ. ಇಷ್ಟನ್ನೇ ಹಾಕ್ಬಿಟ್ಟು ಒಂದು ಇದ್ರದ್ದು ಫ್ರೈಡ್ ರೈಸ್ ಮಾಡ್ಕೊಳ್ತೀನಿ. ಆಲ್ರೆಡಿ ಬಾರ್ಲಕ್ಕಿದು ಫ್ರೈಡ್ ರೈಸ್ ಮಾಡಿರೋ ವಿಡಿಯೋನ ಫಸ್ಟೇ ಅಪ್ಲೋಡ್ ಮಾಡಿದ್ದೀನಿ, ಅದೇ ಥರ ನೀವು ಕೂಡ ನೋಡ್ಕೊಂಡು ಮಾಡ್ಕೊಳ್ಳಿ. ನೈಟು ಡಿನ್ನರ್ಗೆ ಕಾಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ ಒಂದು ಲೋಟ. ಮತ್ತು ಈ ಕಾಯಲ್ದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ನೀವು ಕೂಡ ಇದೇ ಅದೇ ರೀತಿ ಮಾಡ್ಕೊಳ್ಳಿ ನೋಡಿಕೊಂಡು. ಇವತ್ತಿಂದು Weight loss journey ದು ಹದಿಮೂರನೇ ದಿನದ್ದು ನೈಟು ಡಿನ್ನರನ್ನು ಮುಗಿಸ್ತಾ ಇದ್ದೀನಿ. ಮಲಗುವಾಗ ಮುಂಚೆ ಒಂದು ಲೋಟ ಉಗುರು ಬೆಚ್ಚಗಿರೋ ನೀರನ್ನ ಕುಡಿದು ಮಲಗ್ತೀನಿ. ಮತ್ತೆ ಸಿಗೋಣ ನಾಳೆ.